ಇನ್ನು ಬಣ ರಾಜಕೀಯದಿಂದ ಶಾಸಕ ಸುನಿಲ್ ಕುಮಾರ್ ಬೇಸತ್ತಿದ್ದಾರಾ ಅನ್ನುವಂತಹ ಪ್ರಶ್ನೆ ಎದುರಾಗದೆ. ಬಣ ರಾಜಕೀಯ ಬಣ ಬಡಿದಾಟ ನಡೀತಾಲೇ ಇದೆ. ಇನ್ನು ಈ ಕುರಿತು ಶಾಸಕ ಸುನಿಲ್ ಕುಮಾರ್ ಬೇಸತ್ತಿದ್ದಾರಾ, ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಿಂದ ಶಾಸಕ ಮುಕ್ತಿ ಕೇಳಿದ್ರ ಅನ್ನುವಂತಹ ಪ್ರಶ್ನೆ ಇದೆ. ಇನ್ನು ಕ್ಷೇತ್ರದ ಕಡೆ ಗಮನ, ವೈಯಕ್ತಿಕ ಕಾರಣ ನೀಡಿದ್ದಾರೆ ಜನಪ್ರತಿನಿಧಿ ವಿಜಯೇಂದ್ರ ಯತ್ನಾಳ್. ಬಿಜೆಪಿಯಲ್ಲಿ ನಡೀತಾ ಇರುವಂತಹ ಬಣ ಬಡಿದಾಟ ಇದರಲ್ಲಿ ವಿಜಯೇಂದ್ರ ಯತ್ನಾಳ್ ಎರಡೂ ಬಣದಿಂದ ಅಂತರವನ್ನ ಕಾಯ್ದುಕೊಂಡಿದ್ರು. ನಿರ್ಲಿಪ್ತ ಬಣದಲ್ಲಿ ಸುನಿಲ್ ಕುಮಾರ್ ಶಾಸಕರಿದ್ರೂ ಕೂಡ ಈ ಕುರಿತು ಬೇಸರ ವ್ಯಕ್ತಪಡಿಸಿದ್ದಾರಾ ಎನ್ನುವಂತಹ ಪ್ರಶ್ನೆ ಇದೆ. ಇನ್ನು ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಜನಾರ್ದನ್, ಏನು ಬಿಜೆಪಿಯಲ್ಲಿ ಬಣ ಬಡಿದಾಟ ನಡೀತಲೇ ಇದೆ, ಹಾಗೆ ಬಣ ರಾಜಕೀಯದಿಂದಾಗಿ ಶಾಸಕ ಸುನಿಲ್ ಕುಮಾರ್ ಬೇಸತ್ತಿದ್ದಾರಾ, ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಿಂದ ಶಾಸಕ ಮುಕ್ತಿ ಕೇಳಿದ್ರ ಅನ್ನುವಂತಹ ಪ್ರಶ್ನೆ ಇದೆ. ಈ ಕುರಿತು ಅಪ್ಡೇಟ್ಸ್ ಏನಿದೆ?
ದಿವ್ಯಾ, ಬಿಜೆಪಿಯಲ್ಲಿ ಬಣ ರಾಜಕೀಯ ದಿನದಿಂದ ದಿನಕ್ಕೆ ಜೋರೇ ಆಗ್ತಾ ಇದೆ. ಯಾಕಂತಂದ್ರೆ ಯತ್ನಾಳ್ ಅವರು ಒಂದ್ ಕಡೆಯಲ್ಲಿ ಮಾತಾಡ್ತಾ ಇದ್ದಾರೆ, ಇನ್ನೊಂದ್ ಕಡೆಯಲ್ಲಿ ವಿಜೇಂದ್ರ ಅವರು ಕೂಡ ಈಗ ಮಾತಾಡಿದ್ದಾರೆ. ವಿಜೇಂದ್ರ ಕಡೆಯವರು ಅವ್ರ ಬಣದವರು ಸಹಿತ ಮಾತಾಡ್ತಾ ಇದ್ದಾರೆ. ಪರಸ್ಪರ ವಾಕ್ಸಮರ ಜೋರಾಗಿ ನಡೀತಾ ಇದೆ. ಇದರಿಂದ ಯಾರ ಬಣಕ್ಕೆ ನಾನು ಸೇರ್ಕೊಳ್ಬೇಕು ಅನ್ನೋಂಥ ಗೊಂದಲ ಕೂಡ ಕೆಲವರಲ್ಲಿದೆ. ಮತ್ತೆ ಯಾವುದೋ ಒಂದು ಬಣಕ್ಕೆ ಸೇರಿದ್ರೆ ಮುಂದೆ ಸಮಸ್ಯೆ ಆಗತ್ತೆ ಅನ್ನೋ ಕಾರಣಕ್ಕಾಗಿ ಆ ಗೋಜಲೆ ಬೇಡ, ಒಂದು ಸಮಸ್ಯೆಗೆ ಹೋಗೋದು ಬೇಡ, ಆ ಟೆನ್ಷನ್ ಬೇಡ ಅನ್ನೋ ಕಾರಣಕ್ಕಾಗಿ ಒಂದಿಷ್ಟು ಜನ ಈಗ ಈ ಒಂದು ಕೊಟ್ಟಿರುವಂತ ಜವಾಬ್ದಾರಿಯಿಂದ ವಿಮುಕ್ತರಾಗುವಂತ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡ್ಲಿಕ್ಕೆ ಆರಂಭ ಮಾಡದಂತೆ ಕಾಣಿಸ್ತಾ ಇದೆ. ಶಾಸಕ ಸುನಿಲ್ ಕುಮಾರ್ ಅವರಿಗೆ ಪ್ರಧಾನ ಕಾರ್ಯದರ್ಶಿ ಸ್ಥಾನವನ್ನು ಕೊಟ್ಟಿದ್ರು. ಆದ್ರೆ ಅವರು ಆ ಪ್ರಧಾನ ಕಾರ್ಯದರ್ಶಿ ಆದ ಮೇಲೆ ಆ ಪಕ್ಷ ಸಂಘಟನೆಯಲ್ಲಿ ಅಷ್ಟಾಗಿ ಏನು ಗುರುತಿಸ್ಕೊಂಡಿರ್ಲಿಲ್ಲ. ಯಾವುದೇ ಕಾರ್ಯಕ್ರಮದಲ್ಲಿ ಅದರಲ್ಲಿ ಹೆಚ್ಚಾಗಿ ತೊಡ್ಕೊಂಡಿರೋದು ತೀರಾ ಕಡಿಮೆ ಇತ್ತು. ಒಂದೆರಡು ಕಡೆಯಲ್ಲಿ ಬಂದಿದ್ರು ಅಷ್ಟೇ. ಆ ಹೀಗಾಗಿ ಅವರು ಈಗ ವೈಯಕ್ತಿಕ ಕಾರಣವನ್ನ ಇಟ್ಟಿದ್ದಾರೆ. ನನಗೆ ವೈಯಕ್ತಿಕ ಸಮಸ್ಯೆ ಇದೆ, ಆ ಕಾರಣಕ್ಕಾಗಿ ಇದರಲ್ಲಿ ಜವಾಬ್ದಾರಿಯನ್ನು ವಹಿಸಿಕೊಂಡು ಸರಿಯಾಗಿ ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆ ಕಾರಣಕ್ಕಾಗಿ ನನಗೆ ಅದರಿಂದ ರಿಲೀವ್ ಮಾಡಿಕೊಡಿ ಅನ್ನೋಂಥ ಒಂದು ಮನವಿಯನ್ನ ಮಾಡಿದ್ದಾರೆ ಅನ್ನೋಂಥ ಮಾಹಿತಿ ಲಭ್ಯ ಆಗಿದೆ. ಸದ್ಯಕ್ಕೆ ಸುನಿಲ್ ಕುಮಾರ್ ಅವರು ಊರಲ್ಲಿಲ್ಲ, ಪ್ರಯಾಗ್ ಹೋಗಿದ್ದಾರೆ ಅನ್ನೋಂಥ ಮಾಹಿತಿ ಇದೆ. ಆದ್ರೂ ಕೂಡ ಅದಕ್ಕೆ ಮುಂಚಿತವಾಗಿ ರಿಲೀವ್ ಮಾಡಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡು ಹೋಗಿದ್ದಾರೆ ಅನ್ನೋಂಥ ಮಾಹಿತಿ ಲಭ್ಯ ಆಗಿದೆ. ನಾಳೆ ದಿನ ಪಕ್ಷದ ಕಚೇರಿಯಲ್ಲಿ ಸಭೆ ನಡೀಲಿಕ್ಕಿದೆ. ಆ ಸಭೆಯಲ್ಲಿ ಈ ವಿಚಾರವೂ ಕೂಡ ಚರ್ಚೆ ಆಗುವಂತ ಸಾಧ್ಯತೆ ಇದೆ. ಯಾಕೆ ಎಲ್ಲರೂ ಕೂಡ ಇಲ್ಲಿ ಇಂತಹ ಒಂದು ವಿಚಾರಕ್ಕೆ ತೀರ್ಮಾನವನ್ನ ಮಾಡ್ತಾ ಇದ್ದಾರೆ, ರಿಲೀವ್ ಕೇಳ್ತಾ ಇದ್ದಾರೆ, ಏನಾಗಿದೆ ಪಕ್ಷದಲ್ಲಿ, ಯಾಕೆ ಪಕ್ಷ ಸಂಘಟನೆ ತೊಡ್ಕೊಳ್ಳುವಂತ ಸಂದರ್ಭದಲ್ಲಿ ಇಂಥ ಹಿರಿಯರೇ ಪಕ್ಷದ ಸಂಘಟನೆ ಜವಾಬ್ದಾರಿಯಿಂದ ರಿಲೀವ್ ಮಾಡಿ ಅನ್ನಂತ ಕೇಳುವ ಕೇಳುವಂತ ಪರಿಸ್ಥಿತಿ ಯಾಕೆ ಬಂದಿದೆ ಅನ್ನೋಂಥ ವಿಚಾರವನ್ನು ಕೂಡ ನಾಳೆ ನಾಳೆ ನಡೆಯುವಂತ ಸಭೆಯಲ್ಲಿ ಚರ್ಚೆ ಆಗುವಂತ ಸಾಧ್ಯತೆ ಇದೆ. ಅದಕ್ಕೂ ಮುಂಚಿತವಾಗಿ ತಾನು ಯಾವುದೇ ಬಣದಲ್ಲಿ ಗುರುತಿಸ್ಕೊಳ್ಳೋದು ಬೇಡ ಅನ್ನುವಂತ ಒಂದು ದಿಸೆಯಲ್ಲಿ ಈಗ ರಿಲೀವ್ ಕೇಳಿದ್ದಾರೆ ಅನ್ನುವಂಥ ಮಾಹಿತಿ. ಇನ್ನೊಂದು ಮಾಹಿತಿ ಏನಂತಂದ್ರೆ ದಿವ್ಯಾ, ಬಿಜೆಪಿ ಹೈಕಮಾಂಡ್ ನವರು ಒಂದು ತೀರ್ಮಾನವನ್ನ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ. ಸದ್ಯಕ್ಕೆ ಇರುವಂತಹ ಎಲ್ಲಾ ಪದಾಧಿಕಾರಿಗಳನ್ನ ರಿಲೀವ್ ಮಾಡಿ ಬೇರೆಯವ್ರನ್ನ ನೇಮಕ ಮಾಡಬೇಕು, ರಾಜ್ಯಾಧ್ಯಕ್ಷರಾಗಿ ವಿಜೇಂದ್ರ ಅವರನ್ನೇ ಮುಂದುವರಿಸೋದ್ ಬಗ್ಗೆ ಯೋಚನೆಯನ್ನ ಮಾಡಬೇಕು ಅಂತ ಹೇಳಿ ಚರ್ಚೆಯನ್ನ ಮಾಡ್ತಾ ಇದ್ದಾರೆ ಬಿಜೆಪಿ ಹೈಕಮಾಂಡ್ ಅಂತ ಹೇಳುವಂತ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿದೆ. ಈ ಹಿನ್ನೆಲೆಯಲ್ಲೂ ಕೂಡ ಹೈಕಮಾಂಡ್ ಇವರನ್ನ ಪಟ್ಟಿಯಿಂದ ತೆಗೆದು ಅವರಿಗೆ ಮುಜುಗರ ಆಗುವಂತಹ ವಿಚಾರದಲ್ಲಿ ತಪ್ಪಿಸ್ಕೊಳ್ಳೋದಕ್ಕಾಗಿ ಮುಂಚಿತವಾಗಿ ತಾವೇ ರಿಲೀಫ್ ಕೇಳಿದಾಗೆ ಮಾಡಿದ್ರೆ ಅದು ಅನುಕೂಲ ಆಗತ್ತೆ ಅನ್ನುವಂಥ ದಿಶೆಯಲ್ಲಿ ಕೂಡ ಯೋಚನೆ ಮಾಡಿದಂತೆ ಕಂಡು ಬರ್ತಾ ಇದೆ. ಒಟ್ಟಿನಲ್ಲಿ ಬಿಜೆಪಿಯಲ್ಲಿ ಬಹಳ ದೊಡ್ಡ ಬೆಳವಣಿಗೆ ಶುರುವಾಗಿದೆ. ಜವಾಬ್ದಾರಿಯಿಂದ, ಪಕ್ಷ ವಹಿಸಿರುವಂತಹ ಜವಾಬ್ದಾರಿಯಿಂದ, ಪ್ರಧಾನ ಕಾರ್ಯದರ್ಶಿ ಸ್ಥಾನದಿಂದ ತನಗೆ ರಿಲೀವ್ ಮಾಡಿಕೊಡಿ ಅಂತ ಹೇಳಿ ಈಗ ಸುನಿಲ್ ಕುಮಾರ್ ಅವರು ರಿಕ್ವೆಸ್ಟ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ದಿವ್ಯಾ.
Thank you Janardhan ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.